ಖ್ಯಾತ ಹಾಸ್ಯ ಕಲಾವಿದರಾಗಿದ್ದ ಡಿಂಗ್ರಿ ನಾಗರಾಜ್ ಅವರ ಪುತ್ರ ನಟ ರಾಜವರ್ಧನ್ ಮತ್ತು ನಟಿ ರಾಗಿಣಿ ಅಭಿನಯದ ಬಹುನಿರೀಕ್ಷಿತ ಚಿತ್ರ ಗಜರಾಮ ಸಿನಿಮಾ ಫೆಬ್ರವರಿ 7ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದ್ದು, ಚಿತ್ರದ ಪ್ರಚಾರಕ್ಕೆ ಇಂದು ಮಂಡ್ಯ ನಗರಕ್ಕೆ ಚಿತ್ರತಂಡ ಭೇಟಿ ನೀಡಿದರು. ಗಜರಾಮ ಚಿತ್ರತಂಡ ಮಂಡ್ಯ ನಗರದ ಸಂಜಯ್ ವೃತ್ತಕ್ಕೆ ಆಗಮಿಸಿದ ಹಿನ್ನೆಲೆ ಮುಡಾ ಅಧ್ಯಕ್ಷ ನಹೀಂ ನೇತೃತ್ವದಲ್ಲಿ ಅಭಿಮಾನಿಗಳು ಅದ್ದೂರಿಯಾಗಿ ಸ್ವಾಗತಿಸಿದರು. ಆಟೋಗಳಿಗೆ ಭಿತ್ತಿಪತ್ರ ಅಂಟಿಸಿ ನಗರದ ಹಲವು ಕಡೆ ಆಟೋ ಮೂಲಕ ಸಂಚಾರ ಮಾಡುವುದರ ಮೂಲಕ ಚಿತ್ರದ ಪ್ರಚಾರಕ್ಕೆ ನಟ ರಾಜವರ್ಧನ್ ಮತ್ತು ನಟಿ ರಾಗಿಣಿ ಚಾಲನೆ ನೀಡಿದರು.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಸರ್, ಒಬ್ರು ಹಿಂದೆ ಬನ್ನಿ, ಹಿಂದೆ ಬನ್ನಿ ನೀವು ಸ್ವಲ್ಪ.
ಈ ಸಂದರ್ಭದಲ್ಲಿ ಮಾತನಾಡಿದ ನಟ ರಾಜವರ್ಧನ್, ಪ್ರತಿ ಬಾರಿ ಮಂಡ್ಯಕ್ಕೆ ಭೇಟಿ ನೀಡಿದಾಗಲೂ ಅದ್ದೂರಿ ಸ್ವಾಗತ ನೀಡುತ್ತಿದ್ದಾರೆ. ಇವರ ಪ್ರೀತಿಗೆ ನಾನು ಚಿರಋಣಿಯಾಗಿದ್ದೇನೆ ಎಂದರು. ಇದೇ ಫೆಬ್ರವರಿ 7ರಂದು ಗಜರಾಮ ಸಿನಿಮಾ ರಾಜ್ಯಾದ್ಯಂತ ತೆರೆ ಕಾಣಲಿದೆ. ಅಭಿಮಾನಿಗಳು ಕೊಡುವ ಹಣಕ್ಕೆ ಎಲ್ಲೂ ಮೋಸ ಆಗದ ರೀತಿಯಲ್ಲಿ ಸಿನಿಮಾ ಚೆನ್ನಾಗಿ ಮೂಡಿಬಂದಿದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರದಲ್ಲಿ ಸಿನಿಮಾ ವೀಕ್ಷಿಸಿ ಕನ್ನಡ ಚಿತ್ರವನ್ನು ಬೆಳೆಸಿ ಅಂತ ಮನವಿ ಮಾಡಿದರು.
ಸೊ ಗಜರಾಮನ ಕತೆ ಇದೇ ಫೆಬ್ರವರಿ 7 ನೋಡೋಣ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ. Thank you, thank you so much. Mandya ಜನ ಪ್ರತಿ ಸಾರಿ ಬಂದಾಗಲೂ ಇದೇ ಥರ welcome ಇರುತ್ತೆ. ತುಂಬ ಖುಷಿ ಆಯಿತು ಎಲ್ಲ. ಹೌದು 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 ಹೌದು, ನಮ್ಮ ಸ್ನೇಹಿತರು ಅವಾಗಲಿಂದ ಜೊತೆಲಿದ್ದಾರೆ. ಸೊ ಖುಷಿ ಆಗತ್ತೆ ಎಲ್ಲರೂ ಜೊತೆಲಿರೋದು. ಸಿನಿಮಾಗೊಂದು ಸ್ಟ್ರೆಂತ್ ಇವರೆಲ್ಲ. ಇವ್ರುಗಳಿಂದನೇ ಮಂಡ್ಯಗೆ ಪದೇ ಪದೇ ಬರ್ತಾ ಇರೋದು ನಾವು. ಅಭಿಮಾನಿಗಳು ಕೊಡೋ 100 ರೂಪಾಯಿಗೆ ಎಲ್ಲೂ ಮೋಸ ಆಗದೆ ಇರೋ ಥರ ಸಿನಿಮಾ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ.
ನಟಿ ರಾಗಿಣಿ ಮಾತನಾಡಿ, ಗಜರಾಮ ಕುಸ್ತಿ ಕತೆ ಹೊಂದಿರುವ ಸಿನಿಮಾವಾಗಿದ್ದು ಸಿನಿಮಾದ ಟ್ರೇಲರ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ. ಅಭಿಮಾನಿಗಳು ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ಬಂದು ನೋಡಿ ಅಂತ ಮನವಿ ಮಾಡಿದರು.
ನಮ್ಮ ಜನರ ಪರವಾಗಿ ಬರಬೇಕು ಅಂದರೆ ಈ ಸಿನಿಮಾಗೆ, ಈ ಸಿನಿಮಾ ಗೆಲ್ಲಿ, ತುಂಬ ಚೆನ್ನಾಗಿದೆ. ಕನ್ನಡದಲ್ಲಿ ತುಂಬ ಕಮ್ಮಿ ಸ್ಪೋರ್ಟ್ಸ್ ಓರಿಯೆಂಟೆಡ್ ಫಿಲ್ಮ್ಗಳು ಬರುತ್ತೆ. ಸೊ ಆ ಒಂದು ವೇಳೆ ನೋಡಿದ್ರೆ ಒಂದು ಸ್ಮಾಲ್ ಟೌನ್ ಬಾಯ್ ಕತೆ ಇದು. ಆ್ಯಂಡ್ ನಾನು ಅಪಿಯರೆನ್ಸ್ ಮಾಡಿದ್ದಕ್ಕೂ ನಾವು ಪ್ರಮೋಷನ್ ಮಾಡಿದ್ದಕ್ಕೂ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ನಮಗೆ. ಸೊ ಇದೇ ರೀತಿಯಲ್ಲಿ ಎಲ್ರದ್ದು ಪ್ರೀತಿ ಪ್ರೋತ್ಸಾಹ ಇರಲಿ ಸಿನಿಮಾಗಳಿಗೆ. ಕನ್ನಡ ಸಿನಿಮಾಗಳು ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ತುಂಬಾ ಪ್ರೋತ್ಸಾಹ ಆಗುತ್ತೆ ಆ್ಯಕ್ಟರ್ಸ್ಗೆ ಎಲ್ರಿಗೂ. ಗಜರಾಮ ಸಿನಿಮಾ ನೋಡಿ 7 ಫೆಬ್ರವರಿ.
ಈ ಸಂದರ್ಭದಲ್ಲಿ ಚಿತ್ರತಂಡ ಹಾಗೂ ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು, ಆಟೋ ಚಾಲಕರು ಹಾಜರಿದ್ದರು.